A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಆದ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಜರುಗಿದ ಬೆಳಗಾವಿ ಜಿಲ್ಲಾ ಪ್ರಥಮ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದ ಹಿರಿಯ ಸರ್ವಾಧ್ಯಕ್ಷರಾದ ಶ್ರೀ ಎಸ್ ಎಂ ಸಿರೂರ್ ಅವರು ಮಾತನಾಡಿ, ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂದು ಪಾಲಕರಿಗೆ ಕರೆಯನ್ನ ನೀಡಿದರು. ಲಾವಣ್ಯ ಎಂ ಅಂಗಡಿ ಅವರು ಮಾತನಾಡಿ, ಗುಡಿ, ಚರ್ಚು, ಮಸೀದಿಗಳಿಗಿಂತ ಶಾಲೆಯೇ ಸರ್ವಶ್ರೇಷ್ಠವಾಗಿದೆ ಎಂದು ಅರ್ಥೈಸಿ ಶಾಲೆಯಲ್ಲಿನ ಕಲಿಕಾ ಪ್ರಕ್ರಿಯೆಗಳ ಮೂಲಕ ಭವ್ಯ ಭಾರತವನ್ನ ನಾವೆಲ್ಲ ನಿರ್ಮಿಸೋಣ, ಬುದ್ಧನ ಶಾಂತಿ, ಬಸವಣ್ಣನ ಭಕ್ತಿ, ಅಂಬೇಡ್ಕರ್ ಛಲವನ್ನ ಮೈಗೂಡಿಸಿಕೊಳ್ಳೋಣ ಎಂದು ಆಶಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕು ಕರ್ನಾಟಕ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಆದ ಎಎಂ ಕರ್ನಾಚಿ, ಎವೈ ಸೋನ್ಯಾಗೋಳ್, ನಿರಂಜನ್ ಸಿರೂರ್, ರಮೇಶ್ ಬಾಗೇವಾಡಿ ಅವರನ್ನ ಬೆಳಗಾವಿ ಜಿಲ್ಲಾ ಸಮಿತಿ ಹಾಗೂ ಕೇಂದ್ರ ಸಮಿತಿಯ ಪರವಾಗಿ ಸತ್ಕರಿಸಲಾಯಿತು. ಇನ್ನು ವೇದಿಕೆ ಮೇಲೆ ರಾಜ್ಯಾಧ್ಯಕ್ಷರಾದ ಅಶೋಕ್, ಬೆಳಗಾವಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಆದ ಸಿದ್ದರಾಮ್ ನೀಲಜಗಿ, ಬೆಳಗಾವಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಆದ MY ಮೆಣಸಿನಕಾಯಿ, ಹಿರಿಯ ಸಾಹಿತಿ ಬಸವರಾಜ್ ಗಾರ್ಗಿ, ಮಹಾವೀರ ಕೆಳಗಡೆ, ಬಿಎಲ್ ಪೂಜಾರಿ, ಹನುಮಂತ ನಾಗಪ್ಪಗೋಳ್ ಹಾಗೂ ಬೆಳಗಾವಿ ಜಿಲ್ಲೆಯ ವಿವಿಧ ತಾಲೂಕುಗಳ ಮಕ್ಕಳು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಉಪಸ್ಥಿತರಿದ್ದರು. ಇನ್ನು ಜಿಲ್ಲೆಯ ಶಾಲೆಯ ವಿವಿಧ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮಗಳು, ಕವಿಗೋಷ್ಠಿ ಕಾರ್ಯಕ್ರಮವು ನೆರವೇರಿತು. ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು ಆದ ಶ್ರೀ ಪ್ರಕಾಶ್ ಹೊಸ್ಮನಿ ಅವರು ಸ್ವಾಗತಿಸಿದರು. ಇನ್ನು ಕಿತ್ತೂರು ತಾಲೂಕು ಅಧ್ಯಕ್ಷರಾದ ಶ್ರೀ ಕೆವೈ ಹೆಬ್ಬತ್ತಿ ಅವರು ನಿರೂಪಿಸಿದರು. ಬೆಳಗಾವಿ ತಾಲೂಕು ಅಧ್ಯಕ್ಷರಾದ ಶ್ರೀ ಸುರೇಶ್ ಸಕ್ರೆನವರ್ ಅವರು ವಂದಿಸಿದರು. ವರದಿಗಾರರು ನಿರಂಜನ್ ಶಿರೂರ್, A nine news, Belagavi.
ಇವತ್ತಿನ ಬೆಳಗಾವಿ ಜಿಲ್ಲಾ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನ ಅಭೂತಪೂರ್ವ ಯಶಸ್ವಿಯನ್ನು ಕಾಣಿದೆ.
ಇವತ್ತು ಸರ್
ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ಸರ್ ಇವತ್ತು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರಪ್ರಥಮವಾಗಿ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಅತಿ ಯಶಸ್ವಿಯಾಗಿ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳಾಯಿತು, ಹಿರಿಯ ಮಕ್ಕಳ ಸಾಹಿತಿಗಳಾಯಿತು, ಮುದ್ದು ಮಕ್ಕಳಾಯಿತು, ತಾಲೂಕು ಅಧ್ಯಕ್ಷರು, ಎಲ್ಲ ತಾಲೂಕು ಅಧ್ಯಕ್ಷರು ಅತಿ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ಟಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದ ಹೇಳ್ತಾ.
ರಾಯಪಟ್ಟಣ, ಹಾಸನ ಹಾಗೂ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿಕೊಂಡು ಕಳೆದ ಮೂರು ತಿಂಗಳಿನಿಂದ ಬೆಳಗಾವಿಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿ ಇವತ್ತಿನ ದಿವಸ ನಾವು ಬೆಳಗಾವಿ ನಗರದ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಬೆಳಗಾವಿ ಜಿಲ್ಲಾ ಪ್ರಥಮ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಎರಡ್ ಸಾವಿರದ ಇಪ್ಪತ್ತೈದರ ಅಂದು ನಾವು ಹಮ್ಮಿಕೊಂಡಿದ್ದು, ಇವತ್ತಿನ ದಿವಸ ಬಹಳಷ್ಟು ನಮಗೆ ಹಿರಿಯ ಸಾಹಿತಿಗಳು, ಮಕ್ಕಳ ಸಾಹಿತಿಗಳು, ಕನ್ನಡ ಅಭಿಮಾನಿಗಳು, ಕನ್ನಡ ಮನಸ್ಸುಗಳು, ಮುದ್ದು ಮಕ್ಕಳು ಎಲ್ಲರೂ ಬಂದು ಅಧಿಕಾರಿಗಳು, ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಆಗಮಿಸಿ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಸಾನ್ನಿಧ್ಯವನ್ನು, ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಹುಕ್ಕೇರಿ ಬೆಳಗಾವಿಯ ಶ್ರೀ ಪರಮ ಪೂಜ್ಯ ಚ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಬೆಳಗಾವಿ ಹುಕ್ಕೇರಿ ಅವರು ಸಹ ಬಂದಿದ್ದರು. ಅದರ ಜೊತೆಗೆ ಬೆಳಗಾವಿಯ ಕಾರಂಜಿ ಮಠದ ಪರಮ ಪೂಜ್ಯ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಆಗಮಿಸಿ ಅವರು ದಿವ್ಯ ಸಾನ್ನಿಧ್ಯವನ್ನು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಈ ಒಂದು ಸಮ್ಮೇಳನ ಸರ್ವಾಧ್ಯಕ್ಷರಾದಂಥ ಶರಣ ಶ್ರೀ ಹಿರಿಯ ಸಾ ಮಕ್ಕಳ ಸಾಹಿತಿಗಳಾದಂಥ ಎಸ್ ಎಂ ಸೀರು ಸರ್ ಅವರು ಅವರ ಸರ್ವಾಧ್ಯಕ್ಷತೆಯಲ್ಲಿ ಹಾಗೂ ಕಿರಿಯ ಸರ್ವಾಧ್ಯಕ್ಷತೆ ಆದಂಥ ಲಾವಣ್ಯ ಎಂ ಅಂಗಡಿ ಇವಳು ಸಹ ಬಹು ಪ್ರತಿಭಾನ್ವಿತ ವ್ಯಕ್ತಿ, ಬಹುಮುಖ ಈ ಈ ಒಂದು ವಿದ್ಯಾರ್ಥಿನಿ ನಮ್ಮ ಈ ಸಮಾರಂಭದ ಈ ಸಮ್ಮೇಳನದ ಸರ್ವಾಧ್ಯಕ್ಷರನ್ನು ವಹಿಸಿಕೊಂಡಿದ್ದು ನಮಗೆ ನಮ್ಮ ಬೆಳಗಾವಿ ಜಿಲ್ಲೆಗೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಹಳ ಹೆಮ್ಮೆಯ ವಿಷಯ ಅಂತ ಹೇಳುತ್ತಾ ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನಡೆದಿದ್ದು ನಮಗೆ ಬಹಳಷ್ಟು ಖುಷಿ ತಂದಿದೆ, ಹೆಮ್ಮೆ ತಂದಿದೆ ಅಂತ ಹೇಳುತ್ತಾ, ನಾವು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಪ್ರತಿ ತಾಲೂಕಿನಲ್ಲಿ ಇನ್ನು ಮುಂದಿನ ದಿವಸ ನಾವು ಕರ್ನಾ ತಾಲೂಕಾ ಸಮ್ಮೇಳನ ಮಾಡುವರಿದ್ದೇವೆ ಅಂತ ಹೇಳುತ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮನುಷ್ಯರಾದಂತಹ ನಾವು ಪಡೆದುಕೊಂಡಿದ್ದೇವೆ. ಮನೆಯ ಮೊದಲು ಪಾಠಶಾಲೆ, ಜನನಿ ಮೊದಲು ಮಾತೃಭೂಮಿ, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನುವಂತಹ ಈ ಒಂದು ಆ ಮಾತೃಭಾಷೆಯ ಇಡೀ ನಮ್ಮ ಕನ್ನಡ.
ಕೇಂದ್ರ ಘಟಕದ ಪದಾಧಿಕಾರಿಗಳೆಲ್ಲವೂ ವೇದಿಕೆಯ ಮೇಲೆ ಬರಬೇಕು. ಕೇಂದ್ರ ಘಟಕದ ಪದಾಧಿಕಾರಿಗಳು.
ಇದಾದ್ಮೇಲೆ.
ಈಗ ಫಿರೋಜ್ ಸರ್ ಅವರಿಗೆ ಕೇಂದ್ರ ಘಟಕದ ವತಿಯಿಂದ ಸತ್ಕಾರ. ಇದರಲ್ಲಿ ರಾಜ್ಯ ರಾಜ್ಯಾಧ್ಯಕ್ಷರಾದ ಚೆನ್ನಮ್ಮ ಅಶೋಕ್ ರವರು.